ಎಲ್ರಿಗೂ ನಮಸ್ಕಾರ. ನಾನು ಬೆಳಿಗ್ಗೆ ಒಂದು ವಿಡಿಯೋ ನೋಡ್ತಾ ಇದ್ದೆ. ಸೆಕೆಂಡ್ PUC fail ಆಗಿದ್ದಕ್ಕೆ ಮನನೊಂದು ವಿದ್ಯಾರ್ಥಿನಿ ಆತ್ಮಹತ್ಯೆ ಅಂತ. ನಿನ್ನೆ ಅಷ್ಟೇ ನೋಡಿದ್ವಿ, ಎಲ್ಲ ಒಂದು ವಿಡಿಯೋದಲ್ಲಿ ಮಾರ್ಕ್ಸ್ ಕಡಿಮೆ ಬಂದಿದ್ದಕ್ಕೆ ಮನನೊಂದು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ. ಇನ್ನು ಮುಂದಿನ ದಿನಗಳಲ್ಲಿ SSLC ಫಲಿತಾಂಶ ಕೂಡ ಹೊರಬೀಳಲಿದೆ. ಮಕ್ಕಳ, ದಯವಿಟ್ಟು ಯಾರೇ ಆಗಲಿ ಮಾರ್ಕ್ಸ್ ಕಡಿಮೆ ಬಂದಿದೆ ಅನ್ನುವಂತಹ ಕಾರಣಕ್ಕೆ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮಾರ್ಕ್ಸ್ ಒಂದೇ ನಿಮ್ಮ ಜೀವನವನ್ನು ನಿರ್ಧರಿಸೋದಿಲ್ಲ. ಕೆಲವೊಂದು ಸಾರಿ ಪುಸ್ತಕದ ಬದನೆಕಾಯಿ ಸಾಂಬಾರಿಗೆ ಬರೋದಿಲ್ಲ ಅಂತ ಹೇಳ್ತಾರೆ, ಅದು ನಿಜ ಅನಿಸುತ್ತೆ. ಯಾಕಂದರೆ ನಮ್ಮ ಜೀವನವನ್ನು ಬರೀ ಮಾರ್ಕ್ಸ್ ಅಷ್ಟೇ ನಿರ್ಧಾರ ಮಾಡೋದಿಲ್ಲ. ಬರೀ ಮಾರ್ಕ್ಸ್ ಜಾಸ್ತಿ ತಗೊಂಡು ಡಾಕ್ಟರ್, ಇಂಜಿನಿಯರ್ ಆಗಬೇಕು ಅನ್ನೋದು ತಪ್ಪು ಭಾವನೆ. ಕಡಿಮೆ ಮಾರ್ಕ್ಸ್ ತಗೊಂಡವರೆಲ್ಲ ನಾವು ಏನೇನೋ ಯಶಸ್ಸನ್ನು ಸಾಧಿಸಿರೋದೆಲ್ಲ ನೋಡಿದ್ದೀವಿ. ಇದನ್ನು ನೀವು ದೊಡ್ಡ ದೊಡ್ಡ ವ್ಯಕ್ತಿಗಳಿಂದ ಕೇಳಿರ್ತೀರ, ನಿಮ್ಮ ಟೀಚರ್ಸು ಸಹ ನಿಮ್ಗೆ ಹೇಳ್ಕೊಟ್ಟಿರ್ತಾರೆ. ಆದರೂ ಸಹ ನೀವು ಕೋಪದ ಕೈಗೆ ಬುದ್ಧಿಯನ್ನು ಕೊಟ್ಟು ಒಂದು ಕ್ಷಣ ನಿಮ್ಮ ಲೈಫನ್ನು ಹಾಳು ಮಾಡ್ಕೊಳ್ತಾ ಇದ್ದೀರಾ. ಆತ್ಮಹತ್ಯೆ ಮಾಡಿಕೊಂಡ್ರೆ ಇದಕ್ಕೆಲ್ಲ ಪರಿಹಾರ ಸಿಕ್ಬಿಡುತ್ತಾ? ಆತ್ಮಹತ್ಯೆ ಮಾಡ್ಕೊಳ್ತೀರಾ, ಆದರೆ ನಿಮ್ಮನ್ನು ಇಷ್ಟು ವರ್ಷ ಬೆಳೆಸಿರುವಂತಹ ನಿಮ್ಮ ತಂದೆ ತಾಯಿಯ ಗತಿ ಏನು ಯೋಚನೆ ಮಾಡಿದ್ದೀರಾ? ಈಗ ನಮ್ಮ ತಂದೆ ತಾಯಿಗಳು ಅನ್ಎಜುಕೇಟೆಡ್ ಆಗಿದ್ದರು, ಅವರೇನು ಓದಿರಲಿಲ್ಲ. ಅವರು ಎಷ್ಟು ಕಷ್ಟದ ಜೀವನವನ್ನು ಅನುಭವಿಸಿದ್ರು. ನಾವಾದರೂ ಈಗ ಸುಖ ಜೀವನವನ್ನು ಅನುಭವಿಸ್ತಾ ಇದ್ದೀವಿ. ಅವರು ತುಂಬ ಕಷ್ಟದ ಜೀವನವನ್ನು ಅನುಭವಿಸಿದ್ದಾರೆ. ಅವರು ಯಶಸ್ಸು ಸಾಧಿಸಿಲ್ವಾ? ಹೆಸರು ಮಾಡಿಲ್ವಾ? ಆದ್ದರಿಂದ ನಾವೀಗ ಸುತ್ತಮುತ್ತ ಎಷ್ಟೋ ಜನಗಳನ್ನ ನೋಡ್ತಾ ಇರ್ತೀವಿ, ಏನು ಓದಿರೋದೇ ಇಲ್ಲ. ಅವರಲ್ಲಿರ್ತಕ್ಕಂತಹ ಬುದ್ಧಿಶಕ್ತಿಯನ್ನು ಉಪಯೋಗಿಸ್ಕೊಂಡು ಅವರು ಮುಂದೆ ಬಂದಿರೋದನ್ನು ನಾವು ಎಷ್ಟೊಂದು ಜನ ಕೇಳಿರ್ತೀವಿ, ನೋಡಿರ್ತೀವಿ. ಇದನ್ನು ನಿಮ್ಮ ಟೀಚರ್ಸು ಸಹ ನಿಮ್ಗೆ ಹೇಳಿರ್ತಾರೆ. ಆದರೂ ಸಹ ನೀವು ಕೋಪದ ಕೈಗೆ ಬುದ್ಧಿ ಕೊಟ್ಟು ನಿಮ್ಮ ಲೈಫನ್ನು ನೀವು ಹಾಳು ಮಾಡ್ಕೊಳ್ತಾ ಇದ್ದೀರಾ. ಆ ದೇವರು ಪ್ರತಿಯೊಬ್ಬರಲ್ಲೂ ಒಂದೊಂದು ರೀತಿ ಟ್ಯಾಲೆಂಟನ್ನು ಇಟ್ಟಿರ್ತಾನೆ. ನಮ್ಮಲ್ಲಿರುವ ಬುದ್ಧಿಶಕ್ತಿಯನ್ನು ಉಪಯೋಗಿಸ್ಕೊಂಡು ನಾವು ಯಾವ ರೀತಿ ಮುಂದೆ ಬರಬೇಕು ಅನ್ನೋದು ನಮಗೆ ಬಿಟ್ಟಿದ್ದು. ಐದು ಬೆರಳು ಹೇಗೆ ಒಂದೇ ಸಮ ಇರೋದಿಲ್ವೋ ಹಾಗೆ ಎಲ್ಲರಲ್ಲೂ ಒಂದೇ ಟ್ಯಾಲೆಂಟ್ ಇರೋದಕ್ಕೆ ಸಾಧ್ಯ ಇಲ್ಲ. ನಮ್ಮಲ್ಲಿರುವಂತಹ ಬುದ್ಧಿಯನ್ನು ನಾವು ಉಪಯೋಗಿಸ್ಕೊಂಡು ಬುದ್ಧಿವಂತಿಕೆಯಿಂದ ಹೇಗೆ ಯಶಸ್ಸನ್ನು ಸಾಧಿಸಬೇಕು ಅಂತ ನಾವು ತಿಳಿದು ಜೀವನವನ್ನು ನಡೆಸಬೇಕೇ ಹೊರತು ಕೇವಲ ಮಾರ್ಕ್ಸ್ ಒಂದೇ ಕಡಿಮೆ ಬಂತು, ಅದರಿಂದನೇ ನಮ್ಮ ಲೈಫು, ಅದ್ರಿಲ್ಲ ಅಂದರೆ ನಮಗೆ ಜೀವನ ಮಾಡೋದಕ್ಕೆ ಆಗೋದೇ ಇಲ್ಲ, ನಾವು ಕೆಲಸ ಮಾಡೋದಕ್ಕೆ ಆಗೋದೇ ಇಲ್ಲ ಅಂತ ತಿಳ್ಕೊಳ್ಳೋದು ತುಂಬ ತಪ್ಪು ಭಾವನೆ. ನಿಮ್ಮ ಜೀವನ ಕೇವಲ ಮಾರ್ಕ್ಸಿಂದ ಮಾತ್ರ ಅಳೆಯೋದಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಬುದ್ಧಿಶಕ್ತಿಯನ್ನು ಉಪಯೋಗಿಸಿ ನೀವು ಮುಂದೆ ಹೇಗೆ ಬರಬೇಕು ಅನ್ನೋದನ್ನು ನೀವು ಪುಸ್ತಕಗಳಲ್ಲಿ ಓದಿ, ದೊಡ್ಡ ದೊಡ್ಡ ವ್ಯಕ್ತಿಗಳಿಂದ ಕೇಳಿ ತಿಳ್ಕೊಂಡು ನೀವು ಯಶಸ್ಸನ್ನು ಸಾಧಿಸಿ. ಸೋಲೇ ಗೆಲುವಿನ ಮೆಟ್ಟಿಲು ಅನ್ನೋದನ್ನು ನೀವೆಲ್ಲ ಕೇಳಿರ್ತೀರ. ಆದರೂ ಸಹ ಮನನೊಂದು ನೀವು ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾ ಇದ್ದೀರಾ. ದಯವಿಟ್ಟು ಯಾರೂ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಪುಸ್ತಕಗಳನ್ನು ಓದಿ, ನಿಮಗೆ ಒಳ್ಳೊಳ್ಳೆ ವಿಚಾರಗಳು ಗೊತ್ತಾಗುತ್ತೆ. ನಾವಿವತ್ತು ಸೋತಿದ್ರೆ ಅದು ನಮಗೆ ಮುಂದೆ ಎಲ್ಲೋ ಒಳ್ಳೆ ಪಾಠವನ್ನು ಕಲಿಸುತ್ತೆ. ದಯವಿಟ್ಟು ಈ ಆತ್ಮಹತ್ಯೆ ಅನ್ನೋದನ್ನು ಬಿಟ್ಟು ಜೀವನದಲ್ಲಿ ಹೇಗೆ ಯಶಸ್ಸನ್ನು ಸಾಧಿಸ್ಬೋದು ಅನ್ನೋದ್ರತ್ತ ಗಮನ ಹರಿಸಿ. ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲೂ ಸಹ ಕೆಲವೊಂದು ಬದಲಾವಣೆಗಳಾಗಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮಕ್ಕಳಲ್ಲಿ ಕೇವಲ ಮಾರ್ಕ್ಸ್ ಒಂದೇ ಇಂಪಾರ್ಟೆಂಟ್ ಅನ್ನೋದನ್ನು ತಲೆಗೆ ತುಂಬೋದನ್ನು ಬಿಟ್ಟು ಆ ಮಕ್ಕಳಲ್ಲಿ ಧೈರ್ಯ, ಸ್ಥೈರ್ಯ, ಜೀವನವನ್ನು ಹೇಗೆ ನಡೆಸಬೇಕು ಅನ್ನುವಂತಹ ವಿದ್ಯೆಯನ್ನು ಮಕ್ಕಳ ಪುಸ್ತಕಗಳಲ್ಲಿ ಇಡಬೇಕು, ಮಕ್ಕಳ ತಲೆಗೆ ತುಂಬುವಂತಹ ಕೆಲಸ ಆಗಬೇಕು. ಮಕ್ಕಳಿಗೆ ಬರೀ ಮಾರ್ಕ್ಸ್ ಮಾತ್ರ ಇಂಪಾರ್ಟೆಂಟು, ನೀನು ಜಾಸ್ತಿ ಮಾರ್ಕ್ಸ್ ತೆಗ್ದಿಲ್ಲ ಅಂದರೆ ನೀನು ದಡ್ಡ ಅನ್ನೋ ಭಾವನೆ ಬರೋ ಥರ ಯಾರೂ ಸಹ ಮಾಡಬಾರ್ದು. ಪೋಷಕರು ಅಷ್ಟೇ, ಕಡಿಮೆ ಮಾರ್ಕ್ಸ್ ಬಂದಾಗ ಆ ಮಕ್ಕಳಿಗೆ ಧೈರ್ಯ ಹೇಳಬೇಕು. ಬೇರೆಯವ್ರ ಜೊತೆ ಕಂಪೇರ್ ಮಾಡಿ ಆ ಮಗುನ ಹೀಯಾಳ್ಸೋದು ಆ ಥರ ಮಾಡಬಾರ್ದು. ಆ ಥರ ಮಾಡಿದಾಗ ಏನಾಗುತ್ತೆ, ಆ ಮಕ್ಕಳಿಗೆ ನೋವಾಗುತ್ತೆ. ಆವಾಗ ಅವರು ಆ ಕೋಪದಿಂದ ತಾಳ್ಮೆಯನ್ನು ಕಳ್ಕೊಂಡು ಆತ್ಮಹತ್ಯೆ ಮಾಡ್ಕೊಳ್ಳೋ ನಿರ್ಧಾರ ಮಾಡ್ತಾರೆ. ಎಲ್ಲರೂ ಜಾಸ್ತಿ ಮಾರ್ಕ್ಸ್ ತಗೊಂಡು ಏನೋ ಉನ್ನತ ಹುದ್ದೆಗೆ ಏರಬೇಕು, ನಾವು ಡಾಕ್ಟರ್ ಇಂಜಿನಿಯರ್ಸೇ ಆಗಬೇಕು ನಮ್ಮ ಮಕ್ಕಳು ಅಂತ ನಾವು ಆಸೆ ಪಟ್ಟರೆ ಬೇರೆ ಕೆಲಸನೆಲ್ಲ ಯಾರು ಮಾಡ್ತಾರೆ? ಬೇರೆ ಎಷ್ಟೊಂದು ಉದ್ಯೋಗ ಇದೆ ಅಲ್ವಾ, ಆ ಉದ್ಯೋಗ ಎಲ್ಲ ಯಾರು ಮಾಡ್ತಾರೆ? ಆದ್ದರಿಂದ ದಯವಿಟ್ಟು ಪೋಷಕರೇ ಆಗಲಿ ಯಾರೇ ಆಗಲಿ ಮಕ್ಕಳನ್ನು ಹೀಯಾಳಿಸ್ಬೇಡಿ, ಅವ್ರಿಗೆ ಸಪೋರ್ಟ್ ಮಾಡಿ. ಯಾರೇ ಆಗಲಿ ಕಡಿಮೆ ಮಾರ್ಕ್ಸ್ ಬಂದಿದ್ದರೆ ದಯವಿಟ್ಟು ಆತ್ಮಹತ್ಯೆ ಮಾಡ್ಕೊಳ್ಳೋ ನಿರ್ಧಾರ ಮಾಡಬೇಡಿ. ಆತ್ಮಹತ್ಯೆ ಒಂದೇ ಪರಿಹಾರ ಅಲ್ಲ. ನಿಮ್ಗೆ ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅನ್ನುವಂಥ ಕ್ಷಣದಲ್ಲಿ ನಿಮಗೆ ಕೋಪ ಬಂದು ನೀವು ತಾಳ್ಮೆಯನ್ನು ಕಳ್ಕೊಂಡ್ರೆ ಒಂದು ಕ್ಷಣ ನೀವು ಕಣ್ಮುಚ್ಚಿ ಕೂತ್ಕೊಳ್ಳಿ, ಯಾವುದಾದ್ರೂ ಒಂದು ದೇವ್ರ ನಾಮವನ್ನು ಪಠಿಸಿ ಅಥವಾ ಅಂಕಿಗಳನ್ನು ಎಣಿಸಿ ಅಥವಾ ಕಣ್ಮುಚ್ಚಿ ಕೂತ್ಕೊಳ್ಳಿ. ಆ ಒಂದು ಕ್ಷಣ ಕಳೆದೋದ್ರೆ ಮತ್ತೆ ನಿಮಗೆ ಅಯ್ಯೋ ನಾನು ಎಂಥ ತಪ್ಪು ನಿರ್ಧಾರವನ್ನು ಮಾಡ್ತಾ ಇದ್ದೆ ಅಂತ ನಿಮ್ಗೆ ಅನಿಸುತ್ತೆ. ಆ ಕ್ಷಣವನ್ನು ನೀವು ದಾಟಿ ಮುಂದೆ ಬಂದರೆ ನಿಮಗೆ ಯಶಸ್ಸು ಸಿಕ್ಕೇ ಸಿಗುತ್ತೆ. ಯಾವುದೇ ಕಾರಣಕ್ಕೂ ದುಡುಕಿ ನಿರ್ಧಾರವನ್ನು ತೆಗೆದುಕೊಳ್ಬೇಡಿ. ಕೇವಲ ಮಾರ್ಕ್ಸ್ ಅಷ್ಟೇ ನಮ್ಮ ಜೀವನವನ್ನು ನಿರ್ಧಾರ ಮಾಡೋದಿಲ್ಲ, ಅದು ನಮ್ಮ ಜ್ಞಾನಾರ್ಜನೆಗೋಸ್ಕರ ಅಷ್ಟೇ. ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಒಂದೊಂದು ಟ್ಯಾಲೆಂಟ್ ಅನ್ನೋದು ಇರುತ್ತೆ. ಅದನ್ನು ನಾವು ಸರಿಯಾದ ರೀತಿಯಲ್ಲಿ ಬಳಸ್ಕೊಂಡಾಗ ಮಾತ್ರ ನಾವು ನಮ್ಮ ಜೀವನದಲ್ಲಿ ಯಶಸ್ಸನ್ನು ಗಳಿಸೋದಕ್ಕೆ ಸಾಧ್ಯ. ದಯವಿಟ್ಟು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ.